ಓಹೋ ಫ್ರೆಂಡ್ಸ್, ನಿನ್ನೆ ಅಷ್ಟೇ ಈ ಅಮೆಝಾನ್ ಸೇಲ್ ಅಲ್ಲಿ ಈ MacBook Air M1 ಬೆಳಗ್ಗೆ 5 ಗಂಟೆಗೆ ಆರ್ಡರ್ ಮಾಡಿದ್ದೆ. ಸೊ ಇವತ್ತು ಡೆಲಿವರ್ ಆಯ್ತು. ನಾನು ಸೂಪರ್ ಡೂಪರ್ ಆಗಿ ಹೇಳಿದೀನಿ, ಬನ್ನಿ ಅನ್ಬಾಕ್ಸ್ ಮಾಡೋಣ. ಓಹೋ ಫ್ರೆಂಡ್ಸ್, ಓಹೋ ಕಾಸ್ಟ್ಲಿ ಐಟಮ್ ಇದೆ. ಎಸ್ ಫ್ರೆಂಡ್ಸ್, ಮತ್ತೊಂದು ಸ್ಪೆಷಲ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಬಾಕ್ಸ್ನ ಒಳಗಡೆ ಮತ್ತೊಂದು ಬಾಕ್ಸ್. ಓಕೆ, ಎಸ್ ಎಸ್, ಓಹೋ ಎಸ್, ಇದು ನಮ್ಮ ಮೇನ್ ಮ್ಯಾಕ್ ಬುಕ್. ಇದನ್ನ ಬಿಟ್ವಿ ಅಂತಂದ್ರೆ
ಕೆಲವೊಂದು ಪೇಪರ್ ವರ್ಕ್, ಸ್ಪೆಷಲ್ ಆಗಿರುವಂತಹ ಎರಡು ಸ್ಟಿಕರ್ಸ್, ಟೈಪ್ C to C cable, ಮತ್ತೊಂದು 30 ವ್ಯಾಟ್ನ ಪವರ್ ಅಡಾಪ್ಟರ್.
ಇದನ್ನ ಬಿಟ್ವಿ ಅಂತಂದ್ರೆ
ಸೊ ಅದಕ್ಕೆ ಎಸೆಸರಿನ ಸೈಡ್ಗಳನ್ನ.
ಎಸ್, ಇದು ನಮ್ಮ ಮೇನ್ ಲ್ಯಾಪ್ಟಾಪ್. ಎಸ್, ಓಹೋ, ನೀವು ಯಾವುದೇ ಅನ್ಬಾಕ್ಸ್ ಮಾಡಿ ಏನೇ ಮಾಡಿ, ಬಟ್ ಈ ಸ್ಯಾಟಿಸ್ಫಿಕೇಶನ್ ಮಜಾ ಯಾವುದ್ರಲ್ಲೂ ಸಿಗಲ್ಲ. ಓ ಮೈ ಗಾಡ್, ಏನ್ ಮಿನಿ ಮಿನಿ ಮಿಂಚ್ತಾ ಇದ್ರು.
ಎಸ್ ಫ್ರೆಂಡ್ಸ್, ಇದು ನಮ್ಮ ಆಫೀಸಲ್ಲಿ ಆಫೀಸಲ್ಲಿ ನಾಲ್ಕನೇ ಲ್ಯಾಪ್ಟಾಪ್ ಇದೆ. ಇದುವರೆಗೆ ನಾನು ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಲ್ಯಾಪ್ಟಾಪ್ಸ್ಗಳನ್ನ ಯೂಸ್ ಮಾಡಿದ್ದೀನಿ. ಬಟ್ ಮ್ಯಾಕ್ ಬುಕ್ ಮೇಲೆ ಏನು ಪ್ರೀತಿ ಹುಟ್ಟತ್ತೆ ಅದು ಬರಲ್ಲ, ಆ ರೀತಿ ಕೆಲಸ ಕೂಡ ಇದೇ ಮಷಿನ್ಸ್ಗಳು ಮಾಡುತ್ತೆ. ನಮ್ಮ ಹತ್ರ ಈಗ ಆಲ್ರೆಡಿ MacBook Pro 2019 i7 edition ಇತ್ತು. ಅದಾದ ತಕ್ಷಣ MacBook Air M2 ತೊಗೊಂಡ್ವಿ. ಅದಾದ ತಕ್ಷಣ ಮತ್ತೆ MacBook Pro M1 chipset ಕೂಡ ತೊಗೊಂಡ್ವಿ. ಎಸ್, ಡೆಫಿನೆಟ್ಲಿ ಇವಾಗ ಇದು ನಾಲ್ಕನೇ ಮಷಿನ್. ಇದು ಕೂಡ 4 ವರ್ಷ ಹಳೆ ಮಷಿನ್ ಇದೆ. ಬಟ್ ಡೆಫಿನೆಟ್ಲಿ ಇದು ನಮಗೆ ತುಂಬ ಯೂಸ್ಫುಲ್ ಇದೆ. 50,000 ರೂಪಾಯಿಗೆ 4 ವರ್ಷಗಳ ಹಿಂದಿನ ಲ್ಯಾಪ್ಟಾಪ್ ನೀವು ತೊಗೊಳ್ಬೋದಾ? ನಾನು ಏನಕ್ಕೆ ತೊಗೊಂಡೆ, ಎಲ್ಲ ವಿಷಯಗಳನ್ನ ನಿಮಗೆ ಒಂದೊಂದು ತಿಳಿಸ್ತೀನಿ. ನೀವು ಚಾನಲ್ ಹೊಸದಾಗಿ ಬಂದಿದೆ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ಎಲ್ಲ ಜೆನ್ಯೂನ್ ಮತ್ತು ಆನೆಸ್ಟ್ ಕಂಟೆಂಟ್ಸ್ಗಳು ಸ್ಟ್ರೇಟ್ ಫಾರ್ವರ್ಡ್ ಆಗಿ ನೋಡೋಕೆ ಸಿಗುತ್ತೆ. ಮೊದಲನೇದಾಗಿ ಮಾರ್ಕೆಟ್ ನೀವು ಯಾವುದೇ ಮ್ಯಾಕ್ ಬುಕ್ಸ್ ನೋಡಿ, ಅದು ಕಂಪ್ಲೀಟ್ಲಿ ಮೆಟಲ್ ಮತ್ತು ಈ ಅಲ್ಯೂಮಿನಿಯಂ ಫ್ರೇಮ್ಸ್ ಇಂದ ಬಿಲ್ಡ್ ಆಗಿರುತ್ತೆ. ಹೀಗಾಗಿ ನೋಡೋಕೆ ಹೆವಿ ಅಂತ ಅನ್ಸುತ್ತೆ, ಬಟ್ ತುಂಬ ಕಾಂಪ್ಯಾಕ್ಟ್, ಲೈಟ್ ವೇಟ್ ಮತ್ತು ಒಳ್ಳೆ ಬಿಲ್ಡ್ ಕ್ವಾಲಿಟಿ ಒಳಗೊಂಡು ಇದ್ರ ಮೇಲೆ ಯಾವುದೇ ಸ್ಕ್ರಾಚಸ್ಗಳು ಬೀಳಲ್ಲ, ಅಷ್ಟೊಂದು ಈಸಿಯಾಗಿ ಡ್ಯಾಮೇಜ್ ಕೂಡ ಆಗಲ್ಲ. ಯಪ್ಪ, ನೀವು ಮ್ಯಾಕ್ ಬುಕ್ಸ್ಗಳನ್ನ ಈ ವಿಂಡೋಸ್ ಲ್ಯಾಪ್ಟಾಪ್ ಕಂಪೇರ್ ಮಾಡಿದ್ರೆ ಅಜಗಜಾಂತರ ಲೈಟ್ ವೇಟಲ್ಲಿ ತುಂಬ ಡಿಫ್ರೆನ್ಸ್ಗಳಿದೆ. ಇಷ್ಟಲ್ಲದೆ ಈಸಿ ಕ್ಯಾರಿ ಮಾಡ್ಕೋಬೋದು. ಮತ್ತು ಸ್ಟೂಡೆಂಟ್ ಇದ್ದೀರಾ ಅಂತಂದರೆ ನೀವು ಇದನ್ನ ತುಂಬ ಇಷ್ಟಪಡ್ತೀರಾ. ಸೊ ಬಾಕಿ ಪೋರ್ಟ್ಸ್ಗೆ ಹೋದ್ವಿ ಅಂತಂದರೆ ಲೆಫ್ಟ್ ಸೈಡ್ಗೆ ನಿಮಗೆ ಎರಡು ಟೈಪ್ ಸಿ ಥಂಡರ್ ಬೋಲ್ಟ್ ಪೋರ್ಟ್ಸ್ನ ಕೊಡ್ತಾ ಇದ್ದಾರೆ. ಇದು 6K ರೆಸೊಲ್ಯೂಷನ್ನ ಒಳಗೊಂಡಿದೆ. ಆದರೆ ಮೇನ್ ಪ್ರಾಬ್ಲಮ್, ನೀವು ಒಂದು ಪೋರ್ಟಿಂದ ಇದನ್ನ ಚಾರ್ಜ್ ಮಾಡ್ತಿದ್ದೀರಾ ಅಂತಂದರೆ ಕಾಪಿ ಡೇಟಾ ಟ್ರಾನ್ಸ್ಫರ್ಗೆ ಒಂದೇ ಪೋರ್ಟ್ ಉಳಿಯುತ್ತೆ. ಅಟ್ ಎ ಟೈಮ್ ಎರಡೆರಡು ಮಾಡಿ ಯೂಸ್ ಮಾಡೋಕ್ಕಾಗಲ್ಲ. ನೀವು ಇಲ್ಲಿ ಎಕ್ಸ್ಟೆಂಡರ್ ಯೂಸ್ ಮಾಡಿದ್ರು ಕೂಡ ಸ್ಪೀಡಾಗಿ ಕಾಪಿ ಪೇಸ್ಟ್ ಆಗಲ್ಲ. ಸೊ ಇದೊಂದು ಹಳೆಯದಾಗಿರೋದ್ರಿಂದ ಸ್ವಲ್ಪ ನಿಮಗೆ ಕಾಂಪ್ರಮೈಸ್ ಆಗಲೇಬೇಕು. ಇನ್ನು ಫ್ರಂಟಲ್ಲಿ 720pನ ಒಂದು ಕ್ಯಾಮ್ರಾ ಕೊಡ್ತಾ ಇದ್ದಾರೆ. ಇದು ಕ್ವಾಲಿಟಿ ಓಕೆ ಓಕೆ ಲೆವೆಲ್ಸ್ಗಳಿದೆ. ಬಾಕಿ ಬ್ಯಾಕ್ ಲೈಟ್ಸ್ ಕೀಬೋರ್ಡ್ನ ಕೊಡ್ತಾ ಇದ್ದಾರೆ. ಇದು ತುಂಬ ಕಂಫರ್ಟೇಬಲ್ ಮತ್ತು ಟಚಲ್ಲಿ ಲೈಕ್ ಈ ರೀತಿ ತುಂಬ ಸಾಫ್ಟ್ ಆಗಿರುವಂಥ ಸೌಂಡ್ ಬರುತ್ತೆ. ರೈಟ್ ಸೈಡ್ಗೆ ಎರಡೆರಡು ಸ್ಪೀಕರ್ಸ್ನ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ನೆಕ್ಸ್ಟ್ ಮಾತಾಡ್ತಿದ್ದೀನಿ. ಇನ್ನು ಗ್ಲಾಸ್ ಟಚ್ ಫೀಲ್ ಇರುವಂಥ ಈ ಟಚ್ ಪ್ಯಾಡ್ ಮಾತ್ರ ತುಂಬ ದೊಡ್ಡದಾಗಿ ಕೊಡಿದರೆ ತುಂಬ ರೆಸ್ಪಾನ್ಸಿವ್ ಟಚ್ ಒಂದಿಗೆ ಲೈಕ್ ನೀವು ಗೆಸ್ಚರ್ಸ್ಗಳೆಲ್ಲ ಸಖತ್ತಾಗಿ ಯೂಸ್ ಮಾಡ್ಬೋದು. ಇಲ್ಲೇ ನಿಮಗೆ ಮೋಸ್ಟ್ ಪ್ರೀಮಿಯಂ ಎಕ್ಸ್ಪೀರಿಯನ್ಸ್ ಸಿಗೋದು ಈ ಟಚ್ ಪ್ಯಾಡಲ್ಲಿ. ಬಟ್ ನೀವು ಯಾವಾಗ ಫಸ್ಟ್ ಟೈಮ್ ಮ್ಯಾಕ್ ಬುಕ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ ನೋಡಿ, ಆವಾಗ ಇದ್ರುವಂಥ ಲೈವ್ ಪ್ರೀಮಿಯಂ ಎಕ್ಸ್ಪೀರಿಯನ್ಸ್ ಅದು speaker, display, build quality experience ಎಲ್ಲ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಡೆಫಿನೆಟ್ಲಿ ನೀವು ಫಸ್ಟ್ ಟೈಮ್ ತೊಗೊಳ್ತಿದ್ರ ಅಂದರೆ ನೀವು ಸೂಪರ್ ಎಕ್ಸೈಟೆಡ್ ಇರ್ತೀರ. ನಾನು ಲಾಸ್ಟ್ 2-3 ವರ್ಷಗಳಿಂದ ಇದಕ್ಕೆ ಅಡಿಕ್ಟ್ ಆಗಿದ್ದೀನಿ. ಇನ್ನು ಯಾವಾಗ ಇದ್ರು ಅಂತ ಡಿಸ್ಪ್ಲೇಗೆ ಹೋಗ್ತೀವಿ. ಟ್ರಸ್ಟ್ ಮೀ, ನಾನು 70,000, 80,000, ಲಕ್ಷ, 1.5 ಲಕ್ಷದಂತ ಬೇರೆ ಬೇರೆ ಗೇಮಿಂಗ್ ಲ್ಯಾಪ್ಟಾಪ್ಸ್ನ ಕೂಡ ರಿವ್ಯೂ ಮಾಡಿದ್ದೀನಿ. ಬಟ್ ಇದರಲ್ಲಿ ಏನು ಕ್ವಾಲಿಟಿ ಸಿಗುತ್ತೆ ನೋಡಿ, ಇದಕ್ಕಿಂತ ಎಷ್ಟು ಮಚ್ ಬೆಟರ್ ಕ್ವಾಲಿಟಿ 50,000 ರೂಪಾಯಿ ಲ್ಯಾಪ್ಟಾಪ್ ನೋಡೋಕೆ ಸಿಗ್ತಾ ಇದೆ. ಇದರಲ್ಲಿ 13.3 ಇಂಚಸ್ ಇರುವಂಥ ರೆಟಿನಾ IPS display, ಅದು 400 ನಿಟ್ಸ್ನ ಪೀಕ್ ಬ್ರೈಟ್ನೆಸ್ ಒಳಗೊಂಡಿದೆ. ಸ್ವಲ್ಪ ಬ್ರೈಟ್ನೆಸ್ ನಿಮಗೆ ಕಂಜೂಸಿ ಕಮ್ಮಿ ಅಂತ ಅನ್ಸ್ಬೋದು. ಕೆಲವೊಂದು ಮೈನಸ್ ಪಾಯಿಂಟ್ಸ್ಗಳಿದೆ, ನೆಕ್ಸ್ಟ್ ಇದು ನಿಮಗೆ ತಿಳಿಸ್ಕೊಡ್ತೀನಿ. ಇದರಲ್ಲಿ ಡಾಲ್ಬಿ ವಿಷನ್ ಸಪೋರ್ಟ್ ಆಗುತ್ತೆ. ಕಲರ್ಸ್ಗಳು ವಿಡಿಯೋ ನೋಡಬೇಕಾದ್ರೆ ಸಖತ್ ಕ್ಲಾರಿಟಿ ಇರುತ್ತೆ. ಎಸ್ಪೆಷಲಿ ನಾನು ಫೋಟೋಶಾಪ್ ಯೂಸ್ ಮಾಡಬೇಕಾದ್ರೆ ಮತ್ತು ಕೆಲವೊಂದು ವೀಡಿಯೋಸ್ಗಳು 4K video edit ಮಾಡಬೇಕಾದ್ರೆ ಇದರಂಥ ಕ್ಲಾರಿಟಿ ಕಲರ್ಸ್ಗಳನ್ನ ನಾವು ಕ್ಲಿಯರಾಗಿ ವಿಸಿಬಲ್ ಇಟ್ಕೊಂಡು ಎಡಿಟ್ ಮಾಡ್ಕೋಬೋದು. ಇನ್ನು ಯೂಟ್ಯೂಬಲ್ಲಿ ನೀವು 4K HDR ಅದು 60 FPS ಮೇಲೆ ವೀಡಿಯೋಸ್ಗಳು ಕೂಡ ನೋಡ್ಕೋಬೋದು. ಕಲರ್ಸ್ಗಳು ಮಾತ್ರ ನೆಕ್ಸ್ಟ್ ಲೆವೆಲ್ ಮತ್ತು ಕ್ವಾಲಿಟಿ ಸಖತ್ತಾಗಿ ಕಾಣಿಸುತ್ತೆ. ಇನ್ನು ನೆಕ್ಸ್ಟ್ ಇರುವಂಥ ಸ್ಪೀಕರ್ ಕ್ವಾಲಿಟಿ ಸಖತ್ತಾಗಿದೆ ಗುರು, ಒಂದ್ಸರಿ ತೋರಿಸ್ತೀನಿ ನಿಮಗೆ. ಟ್ರಸ್ಟ್ ಮೀ, ನಿಮ್ಗೆ ಯಾವುದೇ 1-1.5 ಲಕ್ಷದ ಲ್ಯಾಪ್ಟಾಪಲ್ಲಿ ಕೂಡ ಈ ರೇಂಜಿಗೆ ಸ್ಪೀಕರ್ಸ್ಗಳು ಸಿಗುತ್ತೆ ಅಂತ ಅನ್ಕೊಳ್ಳಲ್ಲ. ನಾನು ಟೆಸ್ಟ್ ಮಾಡಿರೋ ಪ್ರಕಾರ ನಾನು ಇಂಥ ಸ್ಪೀಕರ್ಸ್ನ ಬೇರೆ ಲ್ಯಾಪ್ಟಾಪ್ಸ್ಗಳು ನೋಡಿಲ್ಲ. ಬಟ್ ಡೆಫಿನೆಟ್ಲಿ ಈ ಲ್ಯಾಪ್ಟಾಪ್ಸ್ಗಳಿಗಿಂತ ಇನ್ನೂ ನೆಕ್ಸ್ಟ್ ಲೆವೆಲ್ ಸ್ಪೀಕರ್ಸ್ಗಳು ನಮ್ಮ ಆಫೀಸಲ್ಲಿದೆ ನೋಡಿ, ಅದರಲ್ಲಿದೆ. ಸದ್ಯಕ್ಕೆ ನಾನು MacBook Air M2 ಏನಿದೆ ಇದನ್ನ ಟ್ರೈ ಮಾಡ್ತಿದ್ದೀನಿ, ಕೇಳಿಸ್ಕೊಳ್ಳಿ. ಇನ್ನು next MacBook Pro M1 chipset ಇದೆ, ಈ ಸೌಂಡ್ನ ಕೇಳಿಸ್ಕೊಳ್ಳಿ. ಇನ್ನು ಕೊನೆಯದಾಗಿ MacBook Pro 2019 i7 model ನೋಡ್ಕೊಳ್ಳಿ. ಇದು ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಗುರು. ಏನ್ ಬೇಸು, ಕ್ಲಾರಿಟಿ, ಲೌಡ್ನೆಸ್ಸು ಸಖತ್ತಾಗಿದೆ. ಜಸ್ಟ್ ಯೋಚನೆ ಮಾಡಿ, ಆಪಲ್ ಅವರು 4-5 ವರ್ಷಗಳಿಂದನೇ ಈ ರೇಂಜಿಗೆ ಸ್ಪೀಕರ್ ಕ್ವಾಲಿಟಿ ಕೊಡ್ತಾ ಇದ್ರೆ ಅದು ಸ್ಟಿಲ್ ಮಾರ್ಕೆಟ್ಲಿ ಬೇರೆ ವಿಂಡೋಸ್ ಲ್ಯಾಪ್ಟಾಪಲ್ಲಿ 1-1.5 ಲಕ್ಷದಲ್ಲಿ ಸಿಗ್ತಾ ಇಲ್ಲ. ಸೊ ಅಂಥ ಲ್ಯಾಪ್ಟಾಪ್ಸ್ ಸ್ಪೀಕರ್ನ ಆಪಲ್ ಅವರು 4 ವರ್ಷದಿಂದ ಮಾಡಿದ್ರು. ಟ್ರಸ್ಟ್ ಮೀ, ಆ್ಯಪಲ್ನ ಮ್ಯಾಕ್ ಬುಕ್ ಸೀರೀಸಲ್ಲಿ ನೀವು ಯಾವುದೇ ಮ್ಯಾಕ್ ತೊಗೊಳ್ಳಿ, ಸ್ಪೀಕರ್ ಕ್ವಾಲಿಟಿ ಬೆಂಕಿ ಇರುತ್ತೆ. ಆದರೆ ಸ್ಟಾರ್ಟಿಂಗಲ್ಲಿ ಹೇಳಿದಾಗೆ ಒಂದು ಮೇನ್ ಪ್ರಾಬ್ಲಮ್ ಏನಪ್ಪ ಅಂತಂದರೆ ಇದೊಂಥ ಡಿಸ್ಪ್ಲೇ ಮೇಲೆ ಜಾಸ್ತಿ ರಿಫ್ಲೆಕ್ಷನ್ಸ್ ಬೀಳುತ್ತೆ. ಇಲ್ಲಿ ಬ್ರೈಟ್ನೆಸ್ ಸ್ವಲ್ಪ ಕಮ್ಮಿ ಇದೆ. ಸೊ ನೀವು ಔಟರ್ ಹೋಗಿದ್ದೀರಾ, ಯೂಸ್ ಮಾಡಬೇಕು ಕಾಫಿ ಕೆಫೆಲ್ಲಿ ಅಥವಾ ಹೊರಗಡೆ ಸುತ್ತಾಡ್ತಾ ಯೂಸ್ ಮಾಡ್ತೀರಾ ಅಂತಂದರೆ ಈ ರೀತಿ ರಿಫ್ಲೆಕ್ಷನ್ಸ್ಗಳು ತುಂಬ ಬೀಳುತ್ತೆ. ಅಷ್ಟೊಂದು ಕ್ಲಿಯರಾಗಿ ಡಿಸ್ಪ್ಲೇ ಕಾಣಿಸಲ್ಲ, ನೀವು ಕ್ಲಿಯರಾಗಿ ವರ್ಕ್ ಮಾಡೋಕ್ಕಾಗಲ್ಲ. ಬಟ್ ಇಂಡೋರ್ ಕ್ವಾಲಿಟಿ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಇವನ್ ಇದಕ್ಕೆ ಜಾಸ್ತಿ ಸ್ಮಜಸ್ಗಳು ಬೀಳುತ್ತೆ ಬೇರೆ ನಾವು ವಿಂಡೋಸ್ ಕಂಪೇರ್ ಮಾಡಿದ್ರೆ. ಅಲ್ಲಿ ಸ್ವಲ್ಪ ಪ್ರೊಟೆಕ್ಷನ್ ಮತ್ತು ಲೈಕ್ ಬೇಗ ನಾವು ಕ್ಲೀನ್ ಮಾಡ್ಕೋಬೋದು. ಬಟ್ ಇಲ್ಲಿ ಈ ರೀತಿ ಎಲ್ಲ ನೀವು ಸ್ಕ್ರೀನ್ ಪ್ರೊಟೆಕ್ಷನ್ ಹಾಕಿ ಯೂಸ್ ಮಾಡಬೇಕು. ಇನ್ ಕೇಸ್ ಹಾಕಲಿಲ್ಲ ಅಂತಂದರೆ ಹೆವಿ ಸ್ಮಜಸ್ ಬೀಳುತ್ತೆ, ಇದು ಆಮೇಲೆ ಕ್ಲೀನ್ ಕೂಡ ಮಾಡೋಕ್ಕಾಗಲ್ಲ. ಸೊ ತಂದ ತಕ್ಷಣ ಮೊಟ್ಟ ಮೊದಲು ಸ್ಕ್ರೀನ್ ಪ್ರೊಟೆಕ್ಷನ್ ಮತ್ತು ಕೀಬೋರ್ಡ್ ಕವರ್ಸ್ನ ಹಾಕಿ ಪರ್ಫೆಕ್ಟ್ಲಿ ಯೂಸ್ ಮಾಡಿ. ಬ್ರೈಟ್ನೆಸ್ ಒಂದು ನೀವು ಸ್ವಲ್ಪ ಕಾಂಪ್ರಮೈಸ್ ಅಂದರೆ ಎಸ್, ಡಿಸ್ಪ್ಲೇನಲ್ಲಿ ಈ ಕ್ವಾಲಿಟಿ ಡಿಸ್ಪ್ಲೇ 70-80 ಸಾವಿರ ರೂಪಾಯಿಗೂ ಬೇರೆ ಯಾವುದೇ ಲ್ಯಾಪ್ಟಾಪ್ ಬ್ರ್ಯಾಂಡ್ಸ್ಗಳು ಇದನ್ನ ಕೊಡಲ್ಲ. ಹಾಗಾದ್ರೆ ಒಂದ್ಸರ್ತಿ ಯೋಚನೆ ಮಾಡಿ ನೋಡಿದಾಗ ಏನಕ್ಕಪ್ಪ 4 ವರ್ಷದ ಹಳೆ ಲ್ಯಾಪ್ಟಾಪ್ಗೆ 50,000 ರೂಪಾಯಿ ಕೊಟ್ಟು ಏನು ತೊಗೊಳ್ಳೋ ಅವಶ್ಯಕತೆ ಇದೆ, ನಾನು ಏನಕ್ಕೆ ತೊಗೊಂಡೆ ಅಂತ ನೀವು ಕೇಳ್ತಿದ್ರೆ ಅಂದರೆ ಎಸ್, ಇದು ನನ್ನಂಥ ಒಬ್ಬ ಕ್ರಿಯೇಟರ್ಗೆ ತುಂಬ ಯೂಸ್ಫುಲ್ ಇದೆ. ಲೈಕ್ ಇರುವಂಥ ಸ್ಪೆಷಲಿ ಈ M1 chipset ಏನು ಕೊಟ್ಟಿದ್ದಾರೆ, ನಾನು ಸ್ಟಾರ್ಟಿಂಗಲ್ಲೇ M ಸೀರೀಸ್ನ ಪ್ರೋ ವೇರಿಯಂಟ್ ಯೂಸ್ ಮಾಡಿದೆ. ಅದರಂಥ ಪರ್ಫಾರ್ಮೆನ್ಸ್ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇಷ್ಟೇ ಅಲ್ಲದೆ ಆ್ಯಪಲ್ನವರ ಏನು ಹಳೆ ಮ್ಯಾಕ್ ಬುಕ್ಸ್ಗಳಿತ್ತು ನೋಡಿ, ಈ M ಸೀರೀಸ್ನ ಚಿಪ್ಸೆಟ್ ಬರೋಕ್ಕಿಂತ ಮುಂಚೆ ಅವಾಗೆಲ್ಲ ಇಂಟೆಲ್ನ ಹಳೆ ಚಿಪ್ಸೆಟ್ನ ಯೂಸ್ ಮಾಡ್ತಿದ್ರು. ಬಟ್ ಯಾವಾಗ ಇವರು M series ತೊಗೊಂಬಂದರು, ಫಸ್ಟ್ ಚಿಪ್ಸೆಟ್ ಇಟ್ಕೊಂಡು ತುಂಬ ಫೇಮಸ್ ಮತ್ತು ಪರ್ಫಾರ್ಮೆನ್ಸಲ್ಲಿ ನೆಕ್ಸ್ಟ್ ಲೆವೆಲ್ಗಿಂತ ನೆಕ್ಸ್ಟ್ ಲೆವೆಲ್ ಬೂಸ್ಟ್ ಆಗ್ತಿದ್ದಾರೆ. ಹೀಗಾಗಿ ಮಾರ್ಕೆಟ್ ನೀವು ಎಲ್ಲೇ ಪ್ರೊಡಕ್ಷನ್ ಹೌಸ್ ಹೋಗಿ ಎಲ್ಲ ಕಡೆ ಹೋದರೂ ಕೂಡ ಅಲ್ಲಿ ಜಾಸ್ತಿ ಮ್ಯಾಕ್ ಮತ್ತು ಆ್ಯಪಲ್ ಎಕೋಸಿಸ್ಟಮ್ ಯಾಕೆ ಕಾಣಿಸುತ್ತೆ. ಇಲ್ಲಿ ವಿಡಿಯೋ ಎಡಿಟರ್ಸ್ ಆಗಿರಲಿ, ಫೋಟೋಗ್ರಾಫರ್ಸ್ ಆಗಿರಲಿ, ಅಥವಾ ಗ್ರಾಫಿಕ್ ಡಿಸೈನರ್ಸ್ ಆಗಿರಲಿ, ಎಡಿಟರ್ಸ್ ಆಗಿರಲಿ, ಎಲ್ಲ ಕಡೆ ಇದೇ ಸಿಸ್ಟಮ್ನ ಯೂಸ್ ಮಾಡ್ತಾರೆ. ಹಾಗಾದರೆ ಈ ಲ್ಯಾಪ್ಟಾಪ್ ಪರ್ಫಾರ್ಮೆನ್ಸ್ ಹೇಗಿದೆ ಮತ್ತು ನಾನೇನಿದ್ರಲ್ಲಿ ಪರ್ಸನಲ್ ಕೆಲಸ ಮಾಡ್ತೀನಿ ಮತ್ತು ಇದೇನು ಕೆಪಾಬಿಲಿಟೀಸ್ ಆದರೂ ಎಷ್ಟೊಂದು ಹೊಂದಿದೆ ಅಂತ ಕೇಳಿದ್ರೆ, ಎಸ್, ನೀವು ನಾರ್ಮಲ್ ಆಗಿ ಇದರಲ್ಲಿ FCP install ಮಾಡಿಕೊಂಡು 4K ಇರುವಂಥ ಒಂದು ರೆಗ್ಯುಲರ್ ಬೇಸಿಕ್ ನಾನು ಮಿನಿ ವ್ಲಾಗ್ಸ್ ಎಲ್ಲ ಮಾಡಲಿದ್ದೀನಿ. ಸೊ ಅದಕ್ಕೆ ನಾನು ಇದರಲ್ಲಿ 4Kನಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಎಡಿಟಿಂಗ್ ಮಾಡ್ಕೋಬೋದು. ಫೋಟೋಶಾಪ್, ಗ್ರಾಫಿಕ್ಸ್, ಆಫ್ಟರ್ ಎಫೆಕ್ಟ್ಸ್ ಕೂಡ ನೀವು ಇದನ್ನು ಇನ್ಸ್ಟಾಲ್ ಮಾಡ್ಕೋಬೋದು, ಇದು ಕೂಡ ಕೆಲಸ ಮಾಡುತ್ತೆ. ಬಟ್ ಹೆವಿಯಾಗಿ ನೀವು 20 ನಿಮಿಷ 30 ನಿಮಿಷದ 4K edit ಮಾಡ್ತೀನಿ ಅಂತಂದರೆ ಎಸ್, ಇದು ಒಂದೆರಡು ಟೈಮ್ ಮಾಡ್ಬೋದು ಅಥವಾ ಒಂದು ತಿಂಗಳು ಮಾಡ್ಬೋದು. ಬಟ್ ಅದಕ್ಕಿಂತ ಮುಂಚೆ ಇದು ಹೆವಿ ಆಗುತ್ತೆ. ಎಸ್ಪೆಷಲಿ ಇದು M1 chipset ಇರೋದ್ರಿಂದ ಮತ್ತು 8 GB RAM ಇರೋದ್ರಿಂದ ಲೈಕ್ ನಿಮಗೆ ಇಲ್ಲಿ ತುಂಬ ಒಳ್ಳೆ ಕೆಲಸ ಮಾಡಿಕೊಡುತ್ತೆ. ಇದೇ ನಿಮ್ಮ ಹತ್ರ ಏನಾದರೂ 16 GB ಇದೆ ರ್ಯಾಮ್ ಅಪ್ಪ ಅಂತಂದರೆ ಎಸ್, ಡೆಫಿನೆಟ್ಲಿ ನೀವು ಈ ಹೆವಿ ಎಡಿಟಿಂಗ್ಸ್ ಕೂಡ ಇದರಲ್ಲಿ ಮಾಡ್ಕೋಬೋದು. ನಾನು M1ಅಲ್ಲಿ ನಾನು ಇದುವರೆಗೆ ಯೂಟ್ಯೂಬ್ ವಿಡಿಯೋ ಏನು ಮಾಡಿದೆ ಲಾಸ್ಟ್ 2-3 ವರ್ಷದಿಂದ ನಾನು M1 chipset ಅದು ಮ್ಯಾಕ್ಬುಕ್ ಪ್ರೋ ಸೀರೀಸಲ್ಲಿ ಮಾಡ್ತಾ ಇದ್ದೀನಿ. ಇವಾಗ ನಾನು ರೀಸೆಂಟ್ಲಿ 16 GBಗೆ MacBook Air M2 ಇದೆ, ಅದರಲ್ಲಿ ಎಲ್ಲ ಡೆಡಿಕೇಟೆಡ್ ಹೈ ಕ್ವಾಲಿಟಿ 4K ವಿಡಿಯೋಸ್ಗಳನ್ನ ಎಡಿಟ್ ಮಾಡ್ತೀವಿ. ಬಟ್ ಇದ್ರುವಂಥ ಫೋಟೋಶಾಪ್ ಎಕ್ಸ್ಪೀರಿಯನ್ಸ್ ಆಗಲಿ, ಆಫ್ಟರ್ ಎಫೆಕ್ಟ್ಸ್ ಓಕೆ ಓಕೆ ಅಂತ ಹೇಳ್ಬೋದು. ಬಟ್ FCPನಲ್ಲಿ ನೀವು ನಾರ್ಮಲ್ ಕಂಡೀಷನ್ ಇರುವಂಥ ರೆಗ್ಯುಲರ್ ವಿಡಿಯೋಸ್ಗಳನ್ನ ಕೂಡ ಎಡಿಟ್ ಮಾಡ್ಕೋಬೋದು. ರಿಸರ್ಚ್ಮೆಂಟ್ ಆಗಿರಲಿ, ಸ್ಕ್ರಿಪ್ಟಿಂಗ್ ಆಗಿರಲಿ, ಇಂಥ ಬೇಸಿಕ್ ಕೆಲಸಗಳನ್ನಂತೂ ಚಿಟಿಕೆ ಮಾಡುತ್ತೆ. ಎಸ್, ನಾನು ಈ ಲ್ಯಾಪ್ಟಾಪ್ ಮತ್ತು ಈ ಪರ್ಫಾರ್ಮೆನ್ಸ್ ಒಂದಿಗೆ ನಿಜವಾಗ್ಲೂ ಹ್ಯಾಪಿ ಇದ್ದೀನಿ. ಅದು 50,000 ರೂಪಾಯಿ ಸಿಕ್ಕಿದೆ. ಎಸ್, ನಾನು ಇಲ್ಲಿ ಸೂಪರ್ ಕಂಫರ್ಟೇಬಲ್ ಇದ್ದೀನಿ. ಇನ್ನು ತುಂಬ ಜನ ಇದು ಬಿಸಿ ಆಗತ್ತೆ ಅಂತ ಹೇಳ್ತಾ ಇದ್ರು. ಎಸ್, ಇಲ್ಲಿ ಬಿಸಿ ಆಗತ್ತೆ, ಬಟ್ ನೀವು ಹೆವಿ ಯೂಸ್ ಮಾಡಿದಾಗ ಲೈಕ್ ಕಂಟಿನ್ಯೂಸ್ಲಿ 4-5 ಗಂಟೆ, 3-3 ಗಂಟೆ, 5-5 ಗಂಟೆ ಎಡಿಟಿಂಗ್ ಎಲ್ಲ ಮಾಡಿದ್ರಿ ಅಂತಂದರೆ ಎಸ್, ಇದು ಹೀಟ್ ಆಗುತ್ತೆ. ಮತ್ತು ಇಲ್ಲಿ ಯಾವುದೇ ಇನ್ಬಿಲ್ಟ್ ಫ್ಯಾನ್ಸ್ಗಳೆಲ್ಲ ಸಿಗಲ್ಲ. ಇಲ್ಲಿ ನಿಮಗೆ ಏರ್ ಪಾಸ್ ಆಗೋಕ್ಕೆ ಮತ್ತು ಬೇರೆ ಲ್ಯಾಪ್ಟಾಪ್ಸ್ ಥರ ವೆಂಟಿಲೇಷನ್ ಫೀಚರ್ಸ್ ಇರುತ್ತೆ, ಆ ರೀತಿ ಏನಿಲ್ಲ. ಸ್ವಲ್ಪ ಇದು ಬಿಸಿ ಆಗುತ್ತೆ, ಬಟ್ ನೀವು ಏನು ಅನ್ಕೊಂಡಿದ್ರು ನೋಡಿ ಬಿಸಿ ಆಗುತ್ತೆ ಬಿಸಿ ಆಗುತ್ತೆ ಮಾರ್ಕೆಟ್ ಲೈಫ್, ಆ ರೇಂಜ್ಗೆ ಇದು ಬಿಸಿ ಆಗಲ್ಲ. ಅದರ್ವೈಸ್ ನೀವು ಸ್ಟೂಡೆಂಟ್ ಇದ್ದೀರಪ್ಪ ಅಂತಂದರೆ ನಿಮ್ಮ ಡೇ ಟು ಡೇ ಯೂಸೇಜ್ ಆಗಿರಲಿ, ಅಕೌಂಟಿಂಗ್ ಆಗಿರಲಿ, ಟ್ರೇಡಿಂಗ್ ಆಗಿರಲಿ, ಕೋಡಿಂಗ್ ಆಗಿರಲಿ, ಇನ್ನಿತರ ಮಲ್ಟಿಪಲ್ ಬಿಸ್ನೆಸ್ ಆಪ್ಷನ್ಸ್ಗೆ ಕೂಡ ಇದೊಂದು ಬೆಸ್ಟ್ ಆಪ್ಷನ್ ಇದೆ. ಕಣ್ಣು ಮುಚ್ಕೊಂಡು ನೀವು ಇದೊಂದು ಆಪ್ಷನ್ ಆಗಿ ಇಟ್ಕೋಬಹುದು. ಇನ್ನು ಯಾವಾಗ ಇರುವಂಥ ಬ್ಯಾಟ್ರಿ ಲೈಫ್ ಎಕ್ಸ್ಪೀರಿಯನ್ಸ್ ಹೋಗ್ತೀವಿ, ತುಂಬ ಜನ ಆ್ಯಪಲ್ ಅಂದರೆ ತುಂಬ ಬ್ಯಾಟ್ರಿ ಬೇಗ ಡೌನ್ ಆಗುತ್ತೆ, ಎಲ್ಲರೂ ಫೋನ್ಸ್ ಕಂಪೇರ್ ಮಾಡಿಬಿಟ್ಟು ಇದು ಹಾಗೆ ಇದೆ, ಬಿಸಿ ಆಗುತ್ತೆ, ತುಂಬ ಲಫಡಗಳು ಉಂಟಾಗುತ್ತೆ, ಹಾಗೆ ಹೀಗೆ ಅಂತ ನಿಮಗೆ ತುಂಬ ಆಪ್ಷನ್ಸ್ಗಳನ್ನ ಸಜೆಸ್ಟ್ ಮಾಡ್ತಿರ್ತಾರೆ. ಬಟ್ ಆನೆಸ್ಟ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು 2-3 ಮ್ಯಾಕ್ಸ್ನ ಕಂಟಿನ್ಯೂಸ್ 3 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ಬಟ್ ಸ್ಟಿಲ್ ಅದ್ರ ಹೆಲ್ತ್ ಇನ್ನೂ 86%, 87%, 90% ಕೂಡ ಇದೆ. ಸೊ ಇದ್ರ ಬ್ಯಾಟ್ರಿನೇ ಬೇರೆ ಮತ್ತು ಆ್ಯಪಲ್ ಫೋನ್ಸ್ಗಳ ಬ್ಯಾಟ್ರಿನೇ ಬೇರೆ. ಲಾಸ್ಟ್ 2 ಡೇಸಿಂದ ನಾನು ಇದರಲ್ಲೇ ಸ್ಕ್ರಿಪ್ಟ್ ಬರೀತಾ ಇದ್ದೀನಿ, ರಿಸರ್ಚ್ ಮಾಡ್ತಾ ಇದ್ದೀನಿ, ನ್ಯೂಸ್ ನೋಡ್ತಾ ಇದ್ದೀನಿ, ಎಲ್ಲವನ್ನೇ ಇಲ್ಲಿ ಟೆಸ್ಟ್ ಮಾಡಿಬಿಟ್ಟು ನಾನು ರೆಗ್ಯುಲರ್ ಆಗಿ 2 ಡೇಸಿಂದ ಯೂಸ್ ಮಾಡ್ತಾ ಇದ್ದೀನಿ. ಎಸ್, ನನಗೆ ಇದರಲ್ಲಿ ಟೋಟಲಿ 10ರಿಂದ 11 ಗಂಟೆಗಳ ಕಾಲ ಒನ್ ಟೈಮ್ ಚಾರ್ಜ್ ಮಾಡಿದ್ರೆ ಬ್ಯಾಕಪ್ ಬರುತ್ತೆ. ಇವನ್ ಲಾಸ್ಟ್ 2-3 ವರ್ಷ ನೀವು ಯೂಸ್ ಮಾಡಿದ್ರು ಕೂಡ ಬ್ಯಾಟ್ರಿ ಹೆವಿ ಡ್ರೈನ್ ಆಗೋದು, ಪರ್ಸೆಂಟಲ್ಲಿ ಕಮ್ಮಿ ಆಗೋದು ಯಾವುದೇ ಇಶ್ಯೂ ಇಲ್ಲ. ಎಸ್, ಇದರಂತ ಬ್ಯಾಟ್ರಿ ಆಪ್ಷನ್ ಮಾತ್ರ ಸಖತ್ತಾಗಿ ಕೊಟ್ಟವ್ರೆ. ಕಾಂಪ್ಯಾಕ್ಟ್ ಇರೋದ್ರಿಂದ ಮತ್ತು ಎಫಿಷಿಯನ್ಸ್ ಕರೆಕ್ಟ್ ಆಗಿರೋದ್ರಿಂದ ನಿಮ್ಗೆ ಬ್ಯಾಟ್ರಿ ಲೈಫ್ ಡೆಫಿನೆಟ್ಲಿ ಒಳ್ಳೆಯದಾಗಿ ಸಿಗುತ್ತೆ. ಜೊತೆಗೆ ವಿತ್ ಬಾಕ್ಸ್ ಒಂದಿಗೆ ನಿಮಗೆ 30 ವ್ಯಾಟ್ನ ಸೂಪರ್ ಫಾಸ್ಟ್ ಅಲ್ಲ, ಫಾಸ್ಟ್ ಚಾರ್ಜಿಂಗ್ ಅಡಾಪ್ಟರ್ ಬಾಕ್ಸ್ ಒಂದಿಗೆ ಕೊಡ್ತಿದ್ದಾರೆ. ಎಸ್, ಇದನ್ನ ನಾವು ಬೇರೆ ನಾರ್ಮಲ್ ಲ್ಯಾಪ್ಟಾಪ್ಸ್ ಕಂಪೇರ್ ಮಾಡಿದ್ರೆ ಎಸ್ ಇದು ಎಷ್ಟೋ ಮಚ್ ಬೆಟರ್ ಎಕ್ಸ್ಪೀರಿಯನ್ಸ್ ಬ್ಯಾಟ್ರಿ ಲೈಫಲ್ಲಿ ಕೂಡ ನೋಡೋಕೆ ಸಿಗುತ್ತೆ. ಹಾಗಾದರೆ ಕೊನೆಯದಾಗಿ ನೀವು ಕೇಳ್ಬೋದು, ಲೈಕ್ 4 ವರ್ಷಗಳ ಹಳೆ ಲ್ಯಾಪ್ಟಾಪ್ಗೆ 50,000 55,000 ರೂಪಾಯಿ ಕೊಟ್ಟು ತೊಗೊಳ್ಬೋದು ಅಂತ ಕೇಳ್ತಿದ್ರೆ ಅಂದರೆ ಮೊಟ್ಟ ಮೊದಲು ಈಗಲೇ ಆರ್ಡರ್ ಮಾಡಿ, ಅದು ಔಟ್ ಆಫ್ ಸ್ಟಾಕ್ ಕೂಡ ಆದರೂ ಆಗ್ಬೋದು. ಎಸ್, ಡೆಫಿನೆಟ್ಲಿ ನನಗಿದು 47,000 ರೂಪಾಯಿಗೆ ಹೇಗೆ ಸಿಕ್ತಂತ ನಿಮ್ಗೆ ಎಲ್ಲ ಒಂದೊಂದೇ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ಮೊದಲಾಗಿ ಸದ್ಯಕ್ಕೆ ನೀವು ಇದನ್ನು ಅಮೆಝಾನ್ ನೋಡಿದ್ರಿ ಅಂತಂದರೆ ರೂಪಾಯಿ 59,000 ರೂಪಾಯಿ ಸಿಗ್ತದೆ. ಬಟ್ ನಿಮಗೂ ಡೀಲ್ಸ್ಗಳು ಹೇಗೆ ಮಾಡಿದೆ ಅಂತ ತಿಳಿಸ್ಕೊಡ್ತೀನಿ, ನೀವು ಈ ಆಪ್ಷನ್ನ ಚೂಸ್ ಮಾಡ್ಬೋದು. ನಾನು ಬೆಳಗ್ಗೆ ಪ್ರೈಮ್ ಡೇ ಸ್ಟಾರ್ಟ್ ಆಯ್ತು ನೋಡಿ, ಯಾವಾಗ 5 ಗಂಟೆಗೆ ಫೋನ್ ತೆಗೆದ್ಬಿಟ್ಟು ನೋಡಿದೆ, ನನಗೆ ಇದು ಆಫರ್ಲಿ ಒಳ್ಳೆ ಡೀಲ್ ಸಿಕ್ತು ಮತ್ತು ನಾನು ಮೊದಲಿಂದನೇ ತೊಗೊಳ್ಳೋ ಪ್ಲ್ಯಾನ್ ಇದ್ದೆ. ಸೊ ಅಲ್ಲಿ ಇನ್ಸ್ಟಂಟ್ಲಿ ನನ್ನ ಕ್ರೆಡಿಟ್ ಕಾರ್ಡ್ ನನ್ನ ಹತ್ರ ಆಪ್ಷನ್ ಇರಲಿಲ್ಲ SBIದು, ಬಟ್ ನನ್ನ ಫ್ರೆಂಡ್ನ GST ನನ್ನ ಹತ್ರ ಆಯಿತು. ಸೊ ಅವ್ನ ಅಕೌಂಟ್ ಥ್ರೂ ನಾನು ಈ ಲ್ಯಾಪ್ಟಾಪ್ನ ಇನ್ಸ್ಟಂಟ್ಲಿ ಬೆಳಗ್ಗೆ ಬೆಳಗ್ಗೆನೇ ಆರ್ಡ್ರ್ ಮಾಡಿದೆ. ನಾನು ಆರ್ಡ್ರ್ ಮಾಡಿ ಒಂದು 2-3 ಗಂಟೆ ಆಗಿದೆ. ಬೆಳಗ್ಗೆ 7:30 8 ಗಂಟೆಗೆ ನಾನು ಓಪನ್ ಮಾಡಿದಾಗ ಇದ್ರ ಬೆಲೆ ಬರೋಬ್ಬರಿ 59,000 ರೂಪಾಯಿ ಆಗಿತ್ತು. ಇಲ್ಲೇ ನನಗೆ 3,000 ರೂಪಾಯಿ ಲಾಭ ಆಯಿತು ಅಂತ ಹೇಳ್ಕೋಬೋದು. ಇದ್ರ ಜೊತೆಗೆ GST ಅಂದರೆ ಇಲ್ಲಿ ಹತ್ತತ್ರ 8-8,500 ರೂಪಾಯಿ ಏನೋ ಅವ್ನು GST ಕಟ್ಟೋಕ್ಕಾಗಲ್ಲ. ಸೊ ಆ GST ಅಮೌಂಟನ್ನ ನನಗೆ ಕೊಡ್ತೀನಿ ಅಂತ ಹೇಳಿದ್ರೆ, ಸೊ ಹಾಗಾಗಿ ನನಗಿದು 47,499 ರೂಪಾಯಿ ಸಿಕ್ತು. ಸೊ ಡೆಫಿನೆಟ್ಲಿ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಬಿಸ್ನೆಸ್ ಮಾಡ್ತಿದ್ರೆ ಇಂಥವ್ರು ಆಪ್ಷನ್ ಇದೆ ಅಂತಂದರೆ ಅವ್ರು GST through order ಮಾಡಿ, ಅವ್ರಿಗೆ GST ಕಟ್ಟಬೇಕಾಗಿಲ್ಲ, ಆ ಅಮೌಂಟ್ನ ನಿಮ್ಗೆ ರಿಟರ್ನ್ ಕೊಡ್ತಾರೆ. ಇನ್ ಕೇಸ್ ನಿಮ್ಮ ಹತ್ರ ಮತ್ತು ವಿತ್ ಕ್ರೆಡಿಟ್ ಕಾರ್ಡ್ ಆಪ್ಷನ್ ಇತ್ತಪ್ಪ ಅಂದರೆ 8,500 ಪ್ಲಸ್ ಸದ್ಯಕ್ಕೆ 3,000 ರೂಪಾಯಿ ಆಫ್ ಸಿಗ್ತಾ ಇದೆ. ಈ 59,000 ರೂಪಾಯಿ ಲ್ಯಾಪ್ಟಾಪ್ ನಿಮಗೆ ಬರೋಬ್ಬರಿ ಮತ್ತೆ ಪುನಃ 47,500 ರೂಪಾಯಿ ಸಿಗುತ್ತೆ. ಈ ಪ್ರೈಸ್ ರೇಂಜಲ್ಲಿ ಕ್ರೇಜಿ ಡೀಲ್ ಅಂತ ಹೇಳ್ಬೋದು. ಇನ್ ಕೇಸ್ ನಿಮ್ಮ ಹತ್ರ ಕ್ರೆಡಿಟ್ ಕಾರ್ಡು ಇಲ್ಲ, ಆಫರ್ ಇಲ್ಲಪ್ಪ ಅಂದರೆ ಸ್ಟಿಲ್ 59ಗೂ ಕೂಡ ಯಾವುದೇ ಡೌಟ್ ಇಲ್ಲ, ಇದು ಕೂಡ ಒಂದು ಒಳ್ಳೆ ಡೀಲ್ ಇದೆ. ಡೆಫಿನೆಟ್ಲಿ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ಇನ್ನು ಯಾರೆಲ್ಲ ಪರ್ಚೇಸ್ ಮಾಡ್ಬೋದು, ಹೇಗೆ, ಏನು ಆಪ್ಷನ್ ಅಂತ ಕೇಳಿದ್ರೆ, ಎಸ್, ಸ್ಪೆಷಲಿ ನೀವು ಕ್ರಿಯೇಟರ್ ಆಗಿ ಏನೋ ಮಾರ್ಕೆಟಲ್ಲಿ ಹೆಜ್ಜೆ ಇಡ್ತಿದ್ದೀರಾ ಅಂತಂದರೆ, ಎಸ್, ಇದು ನಿಮಗೆ ಕಣ್ಣು ಮುಚ್ಕೊಂಡು ತೊಗೋಬೋದು. ಇದೊಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಮಾಡ್ತಿರುವಂಥ ಲ್ಯಾಪ್ಟಾಪ್. ಮತ್ತು ಇದು ಸ್ಪೆಷಲಿ ಗೇಮಿಂಗ್ ಲ್ಯಾಪ್ಟಾಪ್ ಅಂತ ನಾನು ಕರೆಯಕ್ಕೆ ಇಷ್ಟಪಡಲ್ಲ. ಆ್ಯಪಲ್ಲಿ ನಿಮಗೆ ಗೇಮ್ಸ್ ಆಟ ಆಡೋಕ್ಕಾಗಲ್ಲ, ಒಂದು ಲೆವೆಲ್ ಗೇಮ್ಸ್ ಆಡ್ಕೋಬೋದು. ಬಟ್ ಸ್ಟ್ರೀಮಿಂಗ್ ಎಲ್ಲ ಮಾಡ್ತೀನಿ ಅಂತಂದರೆ ಮ್ಯಾಕ್ ಬುಕ್ಸ್ ಚೂಸ್ ಮಾಡ್ಕೊ ಹೋಗ್ಬಿಡಿ. ನೀವು ವಿಂಡೋ ಜೊತೆ ಹೋಗಿ, ಅಲ್ಲಿ ಒಳ್ಳೆ ಗೇಮಿಂಗ್ ಎಕ್ಸ್ಪೀರಿಯನ್ಸ್ ಇರುತ್ತೆ. But performance wise, editing, graphic ಮತ್ತು ವರ್ಕ್ಗೆ ಆ್ಯಪಲ್ ಥರ ಯಾವುದೇ ಲ್ಯಾಪ್ಟಾಪ್ಸ್ಗಳು ಕೆಲಸ ಮಾಡಲ್ಲ. ಎಸ್, ಡೆಫಿನೆಟ್ಲಿ ನೀವು ಸ್ಟೂಡೆಂಟ್ ಆಗಿ ಕೋಡಿಂಗ್ಸ್ ಆಗಿರಲಿ, ಡೇ ಟು ಡೇ ವರ್ಕ್ ಆಗಿರಲಿ, ಅಥವಾ ಅಕೌಂಟಿಂಗ್ ಆಗಿರಲಿ, ನಾರ್ಮಲ್ ವರ್ಕ್ಸ್ಗಳನ್ನ ಕೂಡ ಇದು ಚಿಟಿಕೆ ಡ್ರೆಸ್ಸಲ್ಲಿ ನೀವು ಕ್ಲಿಯರ್ ಆಗಿ ಮಾಡ್ಕೋಬೋದು. ಎಸ್, ಈ ಪ್ರೈಸಲ್ಲಿ definitely one of the killer deal ಅಂತ ಹಾಕ್ಬೋದು. ನಾನಂತೂ ಈ ಪ್ರೈಸೊಂದಿಗೆ, ಈ ಲ್ಯಾಪ್ಟಾಪ್ ಒಂದಿಗೆ ತುಂಬ ಹ್ಯಾಪಿ ಇದ್ದೀನಿ. ಎಸ್, ನಿಮಗೆ ಡೀಲಲ್ಲಿ ಸಿಗ್ತಾ ಇದೆ, ಅಷ್ಟರಲ್ಲಿ ಇದನ್ನು ಆರ್ಡರ್ ಮಾಡ್ಕೊಳ್ಳಿ. ಮತ್ತು ಪುನಃ ಪ್ರೈಸ್ ಹೆಚ್ಚಾದರೂ ಆಗ್ಬೋದು ಅಥವಾ ಆಲ್ರೆಡಿ ಆಗಿರ್ಬೋದು, ಗೊತ್ತಿಲ್ಲ. ಎಸ್, ಇದಷ್ಟು ನನ್ನ ಪ್ರಾಮಾಣಿಕ ಮತ್ತು ನನ್ನ ಎಕ್ಸ್ಪೀರಿಯನ್ಸ್ ನನ್ನ ಮುಂದೆ ಸ್ಟ್ರೇಟ್ ಫಾರ್ವರ್ಡ್ ಆಗಿ ತಿಳಿಸಿದ್ದೀನಿ. ಸಿಗೋಣಂತೆ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಎರಡು ಗೈಸ್, ನೆಕ್ಸ್ಟ್ ಒನ್. ಓಹೋ, ಇದನ್ನು ಕ್ಯಾಚ್ ಹಿಡಿಯೋಕ್ಕಾಗಲ್ಲ. ನಮಸ್ಕಾರ.